ಇವತ್ತಿನ ತರಗತಿನಲ್ಲಿ ನಾವು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರಗಳನ್ನು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಕಾಯಿಂದ ಕಾಗೆ ಕಾವತ್ತು ಇಂದ ಲಾಗೆ ಲಾವತ್ತುವರೆಗೂ ಬರುವ ಎಲ್ಲ ಒತ್ತಕ್ಷರಗಳನ್ನು ನಾವು ಸಂಯುಕ್ತಾಕ್ಷರ ಅಂತಲೇ ಕರಿತೀವಿ. ಎಲ್ಲ ಒತ್ತಕ್ಷರಗಳನ್ನು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಸಂಯುಕ್ತಾಕ್ಷರದಲ್ಲಿ ನಮಗೆ ಎರಡು ವಿಧ ಬರುತ್ತೆ. ಒಂದು ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿ ಸಂಯುಕ್ತಾಕ್ಷರ. ಏನು ಸಜಾತಿ ಸಂಯುಕ್ತಾಕ್ಷರ ಅಂದರೆ ಕಾಗೆ ಕಾಗೆ ಕಾವತ್ತು ಇಂದ ಹಿಡಿದು ಲಾಗೆ ಲಾವತ್ತು ಬರುವ ಎಲ್ಲ ಅಕ್ಷರಗಳು ಸಜಾತಿನೇ. ಅಂದರೆ ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಕ್ಷರವಾಗಿ ಬಂದರೆ ಅದನ್ನು ನಾವು ಸಜಾತಿ ಅಂತ ಕರೆಯುತ್ತೇವೆ. ಎಕ್ಸಾಂಪಲ್ಲು, ಕಾಗೆ ಕಾವತ್ತು ಇಂದ ಲಾಗೆ ಲಾವತ್ತುವರೆಗೂ ಎಲ್ಲ ಒತ್ತಕ್ಷರಗಳು. ಸಜಾತಿ ಸಂಯುಕ್ತಾಕ್ಷರಕ್ಕೆ ಕೆಲವೊಂದು ಪದಗಳು ನೋಡಿ, ಹಚ್ಚು, ಕುಚ್ಚು, ಮುಳ್ಳು, ಒಳ್ಳೆಯ, ಇದೆಲ್ಲಾನು ಸಜಾತಿನೇ. ಯಾಕೆ ಅಂದರೆ ಲಾಗೆ ಲೂಗೆ ಲಾವತ್ತು ಇದೆ, ಚೂಗೆ ಚಾವತ್ತು ಇದೆ. ನೀವು ಯಾವುದೇ ಒಂದು ಪದನ ನೋಡಿದಾಗ ನಿಮಗೆ ಅಲ್ಲಿರುವಂತಹ ಮೇಲೆ ಇರುವಂತಹ ಅಕ್ಷರ, ಕೆಳಗಡೆ ಇರುವಂತಹ ವ್ಯಂಜನಾಕ್ಷರ ಸೇಮ್ ಇದೆ, ಅದಕ್ಕೆ ಅದನ್ನು ನಾವು ಸಜಾತಿ ಅಂತ ಕರಿತೀವಿ. ಏನು ವಿಜಾತಿ ಅಂದರೆ ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ಏನಾದರೂ ಒತ್ತಕ್ಷರವಾಗಿ ಬಂದರೆ ಅದನ್ನು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಎಕ್ಸಾಂಪಲ್ಲು, ಕಾಗೆ ರಾವತ್ತು, ಗಾಗೆ ಯಾವತ್ತು, ಸಾಗೆ ನಾವತ್ತು, ತಾಗೆ ನಾವತ್ತು, ಈ ಥರ ಇರುವಂತಹ ಒತ್ತಕ್ಷರಗಳನ್ನು ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ನೋಡಿ, ಸಮುದ್ರ, ಪ್ರವಾಸ, ಸ್ಮಾರಕ, ಆಶ್ರಯ, ಪತ್ರವನ್ನು, ಮೈಸೂರು, ಹಾಳಾಯಿತು, ಈ ಥರ ಬರುವಂತಹ ಎಲ್ಲ ಪದಗಳನ್ನು ನಾವು ವಿಜಾತಿ ಅಂತ ಕರಿತೀವಿ. ಈಗ ನಿಮಗೆ ಸಜಾತಿ ಮತ್ತು ವಿಜಾತಿಗೆ ಸಂಬಂಧಪಟ್ಟಂತಹ ಒಂದು ಪದಬಂಧ ಇದೆ, ಕೆಲವೊಂದು ಅಕ್ಷರ ಇದೆ, ಚಿತ್ರ ಇದೆ, ಅದನ್ನು ಗಮನಿಸಿ ಅದು ಏನು ಪದ ಬರುತ್ತೆ ಅನ್ನೋದನ್ನು ನೀವು ಬರೆದು ತಿಳ್ಕೊಳ್ಳಿ. ಆವಾಗ ನಿಮಗೆ ಸಜಾತಿ ಬರುತ್ತಾ ಇಲ್ಲ ಅಂತ ಗೊತ್ತಾಗುತ್ತೆ.